ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಇವತ್ತು ನಾನು ಬೆಳಗ್ಗೆಯಿಂದಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ ಇರೋದ್ರಿಂದ ನಾನು ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಡು ನೆಲ ಎಲ್ಲ ಒರೆಸ್ಕೊಳ್ತಾ ಇದ್ದೆ. ಅಷ್ಟೊತ್ತಿಗಾಗಲೇ ನಮ್ಮ ಮಾವ ಮತ್ತು ನನ್ನ ಹಸ್ಬೆಂಡ್ ಎಲ್ಲ ಇಬ್ಬರು ಗಾಡಿ ತೊಳಿತಾ ಇದ್ದರು. ನಾವು ಯಾವಾಗಲೂ ಪ್ರತಿ ಅಮಾವಾಸ್ಯೆಗೂ ಗಾಡಿ ತೊಳಿತಾ ಪೂಜೆ ಮಾಡ್ತೀವಿ. ಇದೇ ಅಮಾವಾಸ್ಯೆ ಅಂತ ಅಲ್ಲ, ಭೀಮನ ಅಮಾವಾಸ್ಯೆ ಅಂತಲ್ಲ, ಪ್ರತಿ ತಿಂಗಳಿಗೆ ಒಂದ್ಸಲ ಕ್ಲೀನಾಗಿ ಗಾಡಿ ಎಲ್ಲ ವಾಶ್ ಮಾಡಿ ಪೂಜೆ ಮಾಡ್ತೀವಿ. ಹಾಗಾಗಿ ಈ ಕಡೆ ಎಲ್ಲ ಗಾಡಿ ವಾಶ್ ಮಾಡ್ತಿದ್ರು. ಅಷ್ಟೊತ್ತಿಗೆ ನಾನು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಹಿಂದಿನ ದಿನಾನೇ ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ದೇವ್ರ ಸಾಮಗ್ರಿ, ಪೂಜೆ ಸಾಮಗ್ರಿಗಳನ್ನೆಲ್ಲ ತೊಳ್ಕೊಂಡು ರೂಮೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಆ ವ್ಲಾಗ್ನು ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ ವ್ಲಾಗ್ ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ಆ ವ್ಲಾಗ್ನ ಒಂದ್ಸಲ ನೋಡಿ, ನನ್ನ ಚಾನಲ್ನ ವಿಸಿಟ್ ಮಾಡಿ ಒಂದ್ಸಲ. ಆ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಈ ಕಡೆ ನಾನು ಹೂ ಎಲ್ಲ ಪೂಜೆ ಸಾಮಗ್ರಿಗಳನ್ನೆಲ್ಲ ತಂದು ಕೊಟ್ಟಿದ್ರು, ಹೂವು ಮಾಲೆ ಎಲ್ಲ ತಂದು ಕೊಟ್ಟಿದ್ರು. ಹಾಗಾಗಿ ನಾನು ಇಲ್ಲೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಆದಷ್ಟು ಹಿಂದಿನ ದಿನ ನಾನು ಎಲ್ಲ ಕೆಲಸನೂ ಮಾಡ್ಕೊಳ್ಳೋದ್ರಿಂದ ನನಗೆ ನೆಕ್ಸ್ಟ್ ಡೇ ಅಷ್ಟೇನು ಕಷ್ಟ ಆಗಲ್ಲ ಕೆಲಸ ಮಾಡ್ಕೊಳ್ಳೋಕ್ಕೆ. ಇಲ್ಲ ಅಂದರೆ ಒಬ್ಬಳೇ ಎಲ್ಲ ಕೆಲಸ ಮಾಡಬೇಕು ಅಂದರೆ, ಒಂದೇ ದಿನಕ್ಕೆ ಕೆಲಸ ಮಾಡಬೇಕು ಅಂದರೆ ನಾವು ಅಂದ್ಕೊಂಡಿರೋ ಟೈಮಿಗೆ ಪೂಜೆನೂ ಮಾಡೋಕ್ಕಾಗಲ್ಲ, ಹಾಗೆ ಕೆಲಸನೂ ಬೇಗ ಆಗಲ್ಲ, ಹಾಗೆ ನಮಗೂ ರೆಸ್ಟ್ ಸಿಗೋದಿಲ್ಲ, ಸ್ವಲ್ಪ ಕಷ್ಟನೇ ಅನಿಸುತ್ತೆ. ಹಾಗಾಗಿ ನಾನು ಹಿಂದಿನ ದಿನಾನೇ ಎಲ್ಲ ಕೆಲಸ ಮಾಡ್ಕೊಳ್ಳೋದ್ರಿಂದ ನನಗೂ ಒಂದು ಸ್ವಲ್ಪ ಹಗುರ ಅನಿಸುತ್ತೆ, ಕೆಲಸ ಮಾಡೋಕ್ಕೂ ಮನಸ್ಸಾಗತ್ತೆ. ಹಾಗಾಗಿ ನಾನು ಎಲ್ಲ ಕ್ಲೀನಿಂಗ್ನ ಹಿಂದಿನ ದಿನಾನೇ ಮುಗಿಸ್ಕೊಂಡ್ಬಿಟ್ಟಿರ್ತೀನಿ. ನೋಡಿ, ಇವಾಗ ನಾನು ಪೂಜೆ ಎಲ್ಲ ದೇವರಿಗೆಲ್ಲ ಹೂನ ಮುಡಿಸ್ತಾ ಇದ್ದೆ. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿದೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ನಾನು ಯಾವಾಗಲೂ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನನಗೆ ಈ ಟೈಮಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿದೆ. ಎಲ್ಲ ಹೂ ಎಲ್ಲ ಏರ್ಸಿದ ಮೇಲೆ ನಾನು ದೀಪಕ್ಕೆಲ್ಲ ಎಣ್ಣೆನ ಹಾಕ್ಕೊಳ್ತಾ ಇದ್ದೆ. ಹಾಗೆ ದೀಪಕ್ಕೆ ಎಣ್ಣೆ ಹಾಕಿ ದೀಪನೂ ಹಚ್ಬಿಟ್ಟೆ.
ನಾನು ಯಾವಾಗಲೂ ಅಷ್ಟೇ ಭೀಮನ ಅಮಾವಾಸ್ಯೆ ದಿನ ಪಾದಪೂಜೆ ಏನು ಮಾಡೋಕ್ಕೆ ಹೋಗಲ್ಲ. ಹಾಗಾಗಿ ನಾನು ಈ ಸತಿನೂ ಅದನ್ನು ಫಾಲೋ ಮಾಡಿಲ್ಲ. ಇವಾಗ ವ್ಲಾಗ್ ಮಾಡ್ತಿದ್ದೀನಿ ಅಥವಾ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ ಅಂತ ಮಾಡಿದ್ರೆ ಅದು ನಾನು ಹೇಗಿದ್ದೀನೋ ಅದನ್ನು ತೋರ್ಸೋಕ್ಕಾಗಲ್ಲ ಅಂತ ನಾನು ಪಾದಪೂಜೆನ ಯಾವತ್ತೂ ಮಾಡಲ್ಲ.
ಈ ಥರ ಪೂಜೆ ಎಲ್ಲ ಮಾಡಿದ್ರೆ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಸಿಕ್ದಂಗೆ ಆಗುತ್ತೆ, ನಿರಾಳ ಅನ್ನಿಸ್ದಂಗೆ ಆಗುತ್ತೆ. ಯಾವುದೇ ಟೆನ್ಷನ್ ಇದ್ದರೂ ಒಂದು ಸ್ವಲ್ಪ ಫ್ರೀ ಆದಂಗೆ ಅನಿಸುತ್ತೆ.
ಹಾಗಾಗಿ ಈ ಸತಿನೂ ಮಾಡಿಲ್ಲ.
ನೋಡ್ಬೋದು, ನಾನು ಎಲ್ಲ ದೀಪ ಎಲ್ಲ ಹಚ್ಬಿಟ್ಟು ಒಂದು ಸ್ವಲ್ಪ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಅಡುಗೆ ಮನೆಗೆ ಬಂದೆ. ಅಲ್ಲೆಲ್ಲ ದೇವ್ರ ಮನೇಲೆಲ್ಲ ರೆಡಿ ಮಾಡಿಬಿಟ್ಟು ಈ ಕಡೆ ನೈವೇದ್ಯಕ್ಕೆ ಅಂತ ಬಂದೆ. ನೋಡಿ, ನಾನು ಡ್ರೈ ಫ್ರೂಟ್ಸ್ ಅವತ್ತು ಒಂದು ಪ್ರಾಡಕ್ಟ್ನ ತರಿಸಿದ್ನಲ್ಲ, ಡ್ರೈ ಫ್ರೂಟ್ಸ್ ಕಟರು, ಅದು ತುಂಬ ಹೆಲ್ಪ್ ಆಯಿತು ನನಗೆ ಆ್ಯಕ್ಚುಲಿ. ಇವತ್ತು ಒಂದು ಸ್ವಲ್ಪ ಬೇಗನೂ ಕೆಲಸ ಆಗಬೇಕಿತ್ತಲ್ಲ, ಅದು ಪೂಜೆಗೂ ರೆಡಿ ಮಾಡಿ ಬಂದಿದ್ದೆ, ಹಾಗಾಗಿ ನೈವೇದ್ಯನೂ ಬೇಗ ಆಗಬೇಕಿತ್ತು. ಅಂಥ ಟೈಮಲ್ಲಿ ಇಂಥ ಪ್ರಾಡಕ್ಟ್ಸ್ಗಳು ತುಂಬ ಹೆಲ್ಪ್ ಮಾಡುತ್ತೆ. ಚಾಕುವಿಂದ ಕಟ್ ಮಾಡ್ತಾ ಕೂತ್ಕೊಂಡಿದ್ರೆ ಒಂದು ಸ್ವಲ್ಪ ಲೇಟೇ ಆಗ್ತಿತ್ತು. ಈ ಡ್ರೈ ಫ್ರೂಟ್ಸ್ ಕಟ್ರಿಂದ ನನಗೆ ಒಂದು ಸ್ವಲ್ಪ ಹೆಲ್ಪ್ ಆಯಿತು, ಬೇಗನೂ ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿಕೊಂಡೆ. ಅದೆಲ್ಲ ಕಟ್ ಮಾಡ್ಕೊಂಡಾದಮೇಲೆ ಈ ಕಡೆ ಒಂದು ಪಾತ್ರೆಗೆ ಹಾಲನ್ನ ಇಟ್ಟೆ, ಹಾಲು ಕುದಿಯೋಕ್ಕೆ ಅಂತ. ನಾನು ಶಾವಿಗೆ ಪಾಯಸ ಮಾಡ್ಕೊಳ್ಳೋಣ ಅಂತ ಹಾಲನ್ನ ಕುದಿಯೋಕ್ಕಿಟ್ಟೆ. ಅಷ್ಟೊತ್ತಿಗೆಲ್ಲ ಅದು ಕುದಿಯೋ ತನಕ ಈ ಕಡೆ ಇನ್ನೊಂದು ಒಲೆ ಮೇಲೆ ಪ್ಯಾನ್ನ ಇಟ್ಕೊಂಡು ನಾನು ಅದಕ್ಕೆ 2 ಚಮಚ ಎಣ್ಣೆನ ಸೇರಿಸ್ಕೊಂಡೆ.
ಗೊತ್ತು.
ಈ ಕಡೆ ಸ್ವಲ್ಪ ಶಾವಿಗೆ ಮತ್ತು ಡ್ರೈ ಫ್ರೂಟ್ಸ್ ಏನು ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಫ್ರೈ ಮಾಡ್ಕೊಳ್ಳೋಣ ಹಾಲು ಕುದಿಯೋ ತನಕ ಅಂದ್ಕೊಂಡು. ಮತ್ತು ಅದು ಕುದಿಯೋ ತನಕ ವೆಯ್ಟ್ ಮಾಡಿದ್ರೆ ಟೈಮು ಸಾಕಾಗಲ್ಲ. ಪೂಜೆಗೆಲ್ಲ ರೆಡಿ ಮಾಡಿ ಬಂದಿದ್ನಲ್ಲ, ಹಾಗಾಗಿ ನಾನು ಒಟ್ಟಿಗೆ ಎರಡೆರಡು ಕೆಲಸನೂ ಆಗಿಬಿಡತ್ತೆ, ಬೇಗನೂ ಆಗಿಬಿಡತ್ತೆ ಅಂದ್ಕೊಂಡು ನಾನು ಈ ಕಡೆ ಶಾವಿಗೆ ಮತ್ತು ಡ್ರೈ ಫ್ರೂಟ್ಸ್ ಹುರ್ಕೊಳ್ಳೋಣ ಅಂತ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಂಡಿದ್ದೆ.
ಹ್ಞೂ.
ನೀವು ಒಂದು ಸ್ವಲ್ಪ ಈ ಒನ್ ಟೈಮು ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಹಾಗೆ ನೋಡಿ, ಎಣ್ಣೆ ಕಾದಿತ್ತು. ಸ್ವಲ್ಪ ತುಂಬ ಕಾಯಿಸ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಕಾದರೆ ಸಾಕಾಗುತ್ತೆ. ಇಲ್ಲಾಂದರೆ ಅದು ನಾವು ಏನು ಶಾವಿಗೆ ಸೇರಿಸ್ತೀವಲ್ಲ ಅದು ತುಂಬ ಕಪ್ಪು ಕಲರ್ ಆಗಿಬಿಡುತ್ತೆ, ಸುಟ್ಟೋಗೋ ಥರ ಆಗುತ್ತೆ. ಹಾಗಾಗಿ ಕಡಿಮೆ ಫ್ಲೇಮಲ್ಲೇ ಆದಷ್ಟು ಈ ಥರ ಫ್ರೈ ಮಾಡ್ಕೊಳ್ಳಿ. ನಮ್ಮನೇಲಿ ತುಪ್ಪ ಖಾಲಿ ಆಗಿತ್ತು, ಹಾಗಾಗಿ ನಾನು ಇಲ್ಲಿ ಎಣ್ಣೆನೇ ಬಳಸಿದ್ದೀನಿ.
ದೋಸೆ ಬಿಡ್ತೀನಿ. ದೋಸೆ ಕೊಡು.
ನೀವು ಎಣ್ಣೆ ಬೇಡ ಅಂದರೆ ನೀವು ತುಪ್ಪನೂ ಕೂಡ ಬಳಸಬಹುದು. ನೋಡಿ, ಇವಾಗ ನಾನು ಶಾವಿಗೆನ ಫ್ರೈ ಮಾಡ್ಕೊಳ್ತಿದ್ದೀನಿ. ಶಾವಿಗೆ ಒಂದು ಸ್ವಲ್ಪ ಫ್ರೈ ಆಗಿತ್ತು ಅಂದ ತಕ್ಷಣ ನಾನು ಏನು ಕಟ್ ಮಾಡಿಟ್ಕೊಂಡಿದ್ನಲ್ಲ ಆ ಡ್ರೈ ಫ್ರೂಟ್ಸ್ನ ಕೂಡ ಸೇರಿಸ್ಕೊತಾ ಇದ್ದೀನಿ.
ಕ್ಯಾರೆಟ್.
ನಾನು 3 ಜನಕ್ಕೆ ಅಷ್ಟೇ ಮಾಡಿರೋದ್ರಿಂದ ನಾನು ಎರಡನ್ನೂ ಒಟ್ಟಿಗೆ ಫ್ರೈ ಮಾಡಿಕೊಂಡೆ.
ಫುಲ್ ಡ್ರೈ ಫ್ರೂಟ್ಸ್.
ಇನ್ನು ತುಂಬ ಜನಕ್ಕೆ ಯಾರಾದರೂ ಮನೇಲಿ ನೆಂಟರು ಏನಾದರೂ ಇದ್ದರೆ ಅವರಿಗೋಸ್ಕರ ಸ್ವೀಟ್ ಮಾಡಬೇಕು ಅಂದರೆ ನಾನು ಎಕ್ಸ್ಟ್ರಾ ಅಂದರೆ ಶಾವಿಗೆ ಒಂದು ಟೈಮು, ಡ್ರೈ ಫ್ರೂಟ್ಸ್ ಒಂದು ಟೈಮು ಫ್ರೈ ಮಾಡ್ಕೊಂಡ್ಬಿಡ್ತೀನಿ.
ಪಾಸ್ ಕರೋ.
ಇವಾಗ 3 ಜನಕ್ಕಾಗಿರೋದ್ರಿಂದ ಹಾಗೆ ಟೈಮ್ ಕೂಡ ಇರಲಿಲ್ಲ, ಹಾಗಾಗಿ ನಾನು ಒಟ್ಟಿಗೆ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡೆ. ಈ ಕಡೆ ಅದು ಫ್ರೈ ಮಾಡೋ ಅಷ್ಟೊತ್ತಿಗೆ ಹಾಲೆಲ್ಲ ಕುದಿ ಬಂದಿತ್ತು. ಬೆಲ್ಲನ ನಾನು ಅದಕ್ಕೆ ಸೇರಿಸ್ಕೊಂಡೆ. ನಿಮಗೇನಾದರೂ ಬೆಲ್ಲ ಬೇಡ ಅಂದರೆ ನೀವು ಡೆಫಿನೆಟ್ಲಿ ಇದಕ್ಕೆ ಶುಗರ್ನ ಆ್ಯಡ್ ಮಾಡ್ಕೋಬೋದು. ಶುಗರ್ ಆದರೂ ತುಂಬ ಚೆನ್ನಾಗಾಗುತ್ತೆ.
ಇವಾಗ ನಾನು ಬೆಲ್ಲ ಹಾಕಿದ್ಮೇಲೆ ಹಾಲು ಇನ್ನೊಂದು ಸ್ವಲ್ಪ ಕುದಿ ಬರೋಕ್ಕೆ ಬಿಟ್ಟು, ಕುದಿ ಬಂದಾದಮೇಲೆ ನಾನು ಏನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ನಲ್ಲ ಶಾವಿಗೆ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಸೇರಿಸ್ಕೊಂಡೆ. ಅದು ಒಂದು ಕುದಿ ಬಂದಮೇಲೆ ನಾನು MTRದು ಬಾದಾಮ್ ಮಿಕ್ಸ್ನ ಯೂಸ್ ಮಾಡಿದ್ದೆ. ಅದು ತುಂಬ ಚೆನ್ನಾಗಿ ಟೇಸ್ಟ್ನ ಕೊಡುತ್ತೆ ಪಾಯಸಕ್ಕೆ. ಅದನ್ನು ಒಂದು ಸ್ವಲ್ಪ 2 ಟೇಬಲ್ ಸ್ಪೂನಷ್ಟು ಅಷ್ಟೇ ಬಳಸಿದೆ ನಾನು. ಆಲ್ರೆಡಿ ಡ್ರೈ ಫ್ರೂಟ್ಸ್ನ ಬಳಸಿರೋದ್ರಿಂದ 2 ಟೇಬಲ್ ಸ್ಪೂನ್ ಹಾಕ್ಕೊಂಡೆ ಅಷ್ಟೇ. ಅದು ಹಾಕ್ಕೊಂಡು ಒಂದು ಕುದಿ ಬರ್ಸಿದ್ರೆ ಸಾಕು, ನಮ್ಮ ಪಾಯಸ ರೆಡಿ ಆಗುತ್ತೆ. ಹಾಗೆ ನಾನು ನೈವೇದ್ಯಕ್ಕಂತ ಈ ಕಡೆ ತೊಗೊಂಡು ಬಂದು ಒಂದು ಬೌಲಲ್ಲಿ ಹಾಕ್ಕೊಂಡು ನೈವೇದ್ಯಕ್ಕಂತ ತೊಗೊಂಡು ಬಂದೆ. ತೊಗೊಂಡು ಬಂದಿಟ್ಟು ನಾನು ಪೂಜೆನ ಮತ್ತೆ ಸ್ಟಾರ್ಟ್ ಮಾಡಿದೆ. ನೋಡಿ, ಇವಾಗ ನಾನು ಪೂಜೆ ಎಲ್ಲ ಮಾಡಿಕೊಂಡೆ. ಆದಷ್ಟು 12 ಗಂಟೆ ಒಳಗಡೆನೆ ನಾನು ಪೂಜೆ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಎಷ್ಟೇ ಇದಾದರೂ ಬೆಳಗ್ಗೆ ಮಾಡಬೇಕು ಅಂದರೆ 12 ಗಂಟೆ ಒಳಗಡೆ, ನೀವಾದರೂ ಅಷ್ಟೇ ಆದಷ್ಟು 12 ಗಂಟೆ ಒಳಗಡೆ ಪೂಜೆ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಇಲ್ಲ ಆಗಲಿಲ್ಲ ಅಂದರೆ ಸಂಜೆ 5:30 ಮೇಲಾದರೂ ನಡೆಯುತ್ತೆ. ಹಾಗಾಗಿ ನಾನು 12 ಗಂಟೆ ಒಳಗಡೆ ಪೂಜೆ ಮಾಡ್ಕೊಳ್ಳೋಕ್ಕೆ ಯಾವಾಗಲೂ ಅಷ್ಟೇ ಟ್ರೈ ಮಾಡ್ತೀನಿ. ಒಂದೊಂದು ಸಲ ಆಗಲಿಲ್ಲ ಅಂದರೆ ಸಂಜೆನೂ ಮಾಡ್ಕೊಂಡ್ಬಿಡ್ತೀನಿ. ಇವಾಗೆಲ್ಲ ಪೂಜೆ ಎಲ್ಲ ಆಯಿತು. ಹಾಗೆ ನಾನು ಕರ್ಪೂರದಿಂದ ಆರತಿ ಮಾಡ್ತಾಯಿದ್ದೆ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ಲ ನೈವೇದ್ಯ ಎಲ್ಲ ದೇವರಿಗೆ ಅರ್ಪಿಸ್ತಾ ಇದ್ದೆ. ಇದಾದಮೇಲೆ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು ದೇವರಿಗೆಲ್ಲ ನಮಸ್ಕಾರ ಮಾಡಿದೆ. ನಮಸ್ಕಾರ ಮಾಡಿ ಸ್ವಲ್ಪ ಕುಂಕುಮ ಎಲ್ಲ ಹಚ್ಕೊಂಡೆ. ನೋಡಿ, ಪೂಜೆ ಆದಮೇಲೆ ನಮ್ಮ ದೇವ್ರ ಮನೆ ಈ ಥರ ಕಾಣಿಸ್ತಿತ್ತು. ನಿಮಗೆ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮನೇಲೆಲ್ಲ ಪೂಜೆ ಆದಮೇಲೆ ನಾನು ಗಾಡಿ ಪೂಜೆ ಮಾಡೋಣ ಅಂತಲೂ ಎಲ್ಲ ರೆಡಿ ಮಾಡಿಕೊಂಡು ಗಾಡಿ ಪೂಜೆ ಮಾಡ್ತಾಯಿದ್ದೆ. ಮೊದಲಿಗೆ ನಾನು ಯಾವಾಗಲೂ ಅಷ್ಟೇ ಗಣೇಶನಿಗೆ ಪೂಜೆ ಮಾಡ್ತೀನಿ. ಹಾಗಾಗಿ ಗಾಡೀಲೂ ಅಷ್ಟೇ ಒಳಗಡೆ ಗಣೇಶನಿಗೆ ಪೂಜೆ ಮಾಡಿಬಿಟ್ಟೆ ಹೊರಗಡೆ ಗಾಡಿಗೆ ಪೂಜೆ ಮಾಡ್ತೀನಿ. ಹಾಗೆ ಗಣೇಶನಿಗೆಲ್ಲ ಪೂಜೆ ಮಾಡಿದ್ಮೇಲೆ ಹೊರಗಡೆ ಎಲ್ಲ ಕಾರ್ಗೆಲ್ಲ ನಾನು ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಹಚ್ಕೊಳ್ತಾ ಇದ್ದೆ. ಬೈಕು ಕೂಡ ಅಷ್ಟೇ ಎಲ್ಲ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಹಚ್ಕೊಂಡೆ. ಹಚ್ಕೊಂಡು ನಾನು ಗಾಡಿ ಪೂಜೆನೂ ಕೂಡ ಮಾಡಿದೆ. ಗಾಡಿ ಪೂಜೆ, ಮನೆ ಪೂಜೆ ಎಲ್ಲ ಆದಮೇಲೆ ಅಷ್ಟೊತ್ತಿಗೆಲ್ಲ 12 ಗಂಟೆ ಆಗೋಗಿತ್ತು. 12 ಗಂಟೆ ಆಗೋಗಿತ್ತು ಅಂತ ಮತ್ತೆ ಮಧ್ಯಾಹ್ನದ ಅಡುಗೆನೂ ಲೇಟ್ ಮಾಡ್ಕೊಳ್ಳೋ ಹಾಗಿಲ್ಲ ಅಂತ ನಾನು ತಕ್ಷಣಕ್ಕೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಧ್ಯಾಹ್ನದ ಅಡುಗೆನ ಸ್ಟಾರ್ಟ್ ಮಾಡಿದೆ.
ಈ ಕಡೆ ನೋಡಿ, ನಾನು ಸಬ್ಬಸಿಗೆ ಹೆಸರು ಕಾಳಿನ ಸಬ್ಬಸಿಗೆ ಪಲ್ಯ ಮಾಡ್ತಿದ್ದೆ. ಹಾಗಾಗಿ ನಿಮಗೂ ತೋರಿಸೋಣ ಅಂತ ನಾನು ಈ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ತುಂಬ ಈಸಿಯಾಗೂ ಕೂಡ ಮಾಡಬಹುದು. ನಾನು ಈ ಕಡೆ ಒಂದು ಪ್ಯಾನಿಗೆ ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಟೊಮ್ಯಾಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಸ್ವಲ್ಪ ಹಾಕೊಂಡಿತ್ತು.
ಆ ಕಡೆ ಸಾಂಬಾರು ಕೂಡ ಮಾಡಿದ್ದೆ ನಾನು, ಅದನ್ನು ಕುದಿಯೋಕ್ಕಿಟ್ಟಿದ್ದೆ. ಇವಾಗ ಎಣ್ಣೆ ಬಿಸಿ ಆದಮೇಲೆ ನಾನು ಆ ಪ್ಯಾನ್ಗೆ ನಾನು ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಸೇರಿಸ್ಕೊಂಡೆ. ಈರುಳ್ಳಿನ ಸೇರಿಸ್ಕೊಂಡು ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಕ್ಕೆ ಅಂತ ಕ್ಲೀನಾಗಿ ಸೇರಿಸ್ಕೊತಾ ಇದ್ದೆ. ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದರೆ ಸಾಕಾಗತ್ತೆ ಈರುಳ್ಳಿ. ನೋಡಿ, ಇವಾಗ ಗೋಲ್ಡನ್ ಬ್ರೌನ್ ಬಂದಿದೆ. ಅದಕ್ಕೆ ನಾವು ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಟೊಮ್ಯಾಟೊನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸಲ ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ, ಮನೆಯಲ್ಲಿ ತುಂಬ ಚೆನ್ನಾಗಾಗತ್ತೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಿದ್ದೀನಿ. ಹಾಗೆ ಒಂದು ಚಿಟಿಕೆ ಅರಿಶಿನ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಇವಾಗ ಕ್ಲೀನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ಸ್ವಲ್ಪ ಖಾರದ ಪುಡಿನೂ ಕೂಡ ಆ್ಯಡ್ ಮಾಡ್ಕೋತೀನಿ. ಆಲ್ರೆಡಿ ನಾನು ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡಿದ್ದೆ, ಬಟ್ ಕಡಿಮೆ ಯೂಸ್ ಮಾಡಿದ್ದೆ. ಖಾರದ ಪುಡಿ ಟೇಸ್ಟು ಕೂಡ ಚೆನ್ನಾಗಾಗುತ್ತೆ. ನಮ್ಮ ಮನೇಲಿ ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ನಾನು ಖಾರದ ಪುಡಿನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಕಡೆ ನಾನು ಹೆಸರು ಕಾಳನ್ನು ಕೂಡ ಬೇಯಿಸಿಟ್ಕೊಂಡಿದ್ದೆ. ಇದು ಇವಾಗ ಒಗ್ಗರಣೆ ಸ್ವಲ್ಪ ಎಲ್ಲ ಫ್ರೈ ಆಗಿದೆ. ಈ ಕಡೆ ನಾನು ಸ್ವಲ್ಪ ಸಬ್ಬಸಿಗೆ ಸೊಪ್ಪನ್ನೆಲ್ಲ ಕ್ಲೀನಾಗಿ ಹೆಚ್ಚಿಟ್ಕೊಂಡು ಉಪ್ಪು ನೀರಲ್ಲಿ ಒಂದೆರಡು ನಿಮಿಷಗಳ ಕಾಲ ನೆನೆ ಹಾಕಿದ್ದೆ. ಅದನ್ನು ಕೂಡ ಇವಾಗ ಇದಕ್ಕೆ ಒಗ್ಗರಣೆಗೆ ಆ್ಯಡ್ ಮಾಡ್ತಿದ್ದೀನಿ. ಒಗ್ಗರಣೆಗೆ ಆ್ಯಡ್ ಮಾಡಿ ನೀವು ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಒಗ್ಗರಣೆ ಮತ್ತು ಸಬ್ಬಸಿಗೆ ಸೊಪ್ಪನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಬ್ಬಸಿಗೆ ಸೊಪ್ಪನ್ನ ತುಂಬ ಬಾಡಿಸ್ಬೇಕು ಅಂತ ಏನಿಲ್ಲ, ಒಂದೆರಡು ನಿಮಿಷ ಬಾಡಿಸಿದ್ರೆ ಸಾಕಾಗುತ್ತೆ. ಅದು ಬೇಗನೂ ಬೇಯುತ್ತೆ, ಹಾಗಾಗಿ 2 ನಿಮಿಷ ಸಾಕಾಗುತ್ತೆ. ಈ ಕಡೆ ಸಾಂಬಾರು ಕೂಡ ಕುದ್ದಿತ್ತು, ಹಾಗಾಗಿ ನಾನು ಅದನ್ನು ಒಂದು ಸೈಡಿಗೆಲ್ಲ ತೆಗೆದಿಟ್ಕೊಂಡು ಅನ್ನ ಕೂಡ ಇಟ್ಬಿಟ್ಟೆ. ಬೇಗ ಅಡುಗೆ ಆದರೆ ನಮಗೆ ಒಂದು ಸ್ವಲ್ಪ ರೆಸ್ಟು ಸಿಕ್ಕಂಗಾಗುತ್ತೆ. ಮತ್ತು ಒಂದೇ ಅಡುಗೆ ಮೇಲೆ ಕೂತ್ಕೊಂಡ್ಬಿಟ್ರೆ ಸರಿ ಹೋಗಲ್ಲ, ಬೇರೆ ಕೆಲಸನೂ ಆಗಲ್ಲ ಅಂದ್ಕೊಂಡು ನಾನು ಅಟ್ ಎ ಟೈಮೇ ಎಷ್ಟಾಗುತ್ತೋ ಅಷ್ಟು ಅಡುಗೆನ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ನೋಡಿ, ಇವಾಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿನ ಒಗ್ಗರಣೆಗೆ ಸೇರಿಸ್ಕೊಂಡೆ. ಇವಾಗ ಕೊತ್ತಂಬರಿ ಸೇರಿಸಾದ್ಮೇಲೆ ನಾವು ಏನು ಬೇಯಿಸಿಟ್ಕೊಂಡಿರ್ತೀವಲ್ಲ ಹೆಸರು ಕಾಳನ್ನ, ಅದನ್ನು ಕೂಡ ಸೇರಿಸಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಸ್ವಲ್ಪ ಮೆತ್ತಗಾಗೋ ತನಕನೇ ಬೇಯಿಸ್ಕೊಂಡಿದ್ದೀನಿ. ನಿಮಗೇನಾದರೂ ಕಾಳು ಕಾಳು ಸಿಗಬೇಕು, ಬಾಯಲ್ಲಿ ಕಾಳು ಕಾಳು ಥರ ಇದ್ದರೆ ಚೆನ್ನಾಗಿರುತ್ತೆ ಅಂದರೆ ನೀವು 2ರಿಂದ 3 ವಿಷಲ್ಸ್ ಓಡಿಸ್ಕೊಂಡ್ರೆ ಸಾಕಾಗುತ್ತೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you, thank you for.